ಶ್ರೀಮಂತರಿದ್ರು ಕೂಡ ಬಹಳ ಜನ ಬಡವರು ಅದಾರ ಅವ್ರೊಳಗೆ. ಬಹಳ ಜನ ಬಡವರು ಇರೋದ್ರಿಂದ ಅವರಿಗೆ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತ ಸರಿಯಾಗಿ ಮುಡ್ತಾ ಇಲ್ಲ. ಅಲ್ಪಸಂಖ್ಯಾತ ಅಂತೇಳಿ ಯೋಜನೆ ಒಳಗ ಮುಸಲ್ಮಾನರು ಮತ್ತು ನಮ್ಮ ಜೈನ ಸಮುದಾಯದವರು ಜೋಡಿಸಿರೋದ್ರಿಂದ ಇವರು ಸರಿಯಾಗಿ ಇವ್ರ ಪಾಲ ಹಂಚಿಕೆ ಆಗ್ತಾ ಇಲ್ಲ. ಅದಕ್ಕ ನನ್ನ ಸಹೋದರರಂತ ಸಚಿವರಾದಂತ ಈ ಸುಧಾಕರ್ ಸರ್ ನನ್ನ ಕಳಕಳಿ ವಿನಂತಿ ಏನಂದ್ರೆ, ನಮ್ಮ ಈ ಜೈನ ಸಮಾಜದ ವತಿಯಿಂದ ಜೈನ ಸಮುದಾಯದವರಿಗೆ ಒಂದು ಪ್ರತ್ಯೇಕ ನಿಗಮವನ್ನ ಮಾಡಿಕೊಡ್ಬೇಕು. ತಾವು ಮುಖ್ಯಮಂತ್ರಿ ಅವರಿಗೆ ಬಹಳ ಹತ್ತಿರ ಇರೋದ್ರಿಂದ ತಾವು ಒತ್ತಾಯ ಮಾಡಿ ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮ ಕೈ ಮುಗಿದ ಈ ಸಮಾಜದ ಪರವಾಗಿ ಒಬ್ಬ ಶಾಸಕನಾಗಿ ನಿಮ್ಮ ಕಳಕಳಿ ವಿನಂತಿ ಮಾಡ್ಕೋತಾನೆ. ಒಂದೇದ. ಎರಡನೇದು ಏನಂತಂದ್ರ, ಈ ಭಾಗಕ್ಕೆ ನಮಗ ಶಾಸಕ ಸವಲತ್ತು ಇಲ್ಲ. ಅಭಯ್ ಪಾಟೀಲ್ ಬಿಟ್ರೆ ಈ ಕಡೆ ಯಾರಿಲ್ಲ ಉತ್ತರ ಕರ್ನಾಟಕ ಕಡೆ. ನೀವೊಬ್ಬರು ಆ ಕಡೆ ಅಲ್ಲಿ. ಈಗ ನಾಲ್ಕೈದು ವಿಧಾನ ಪರಿಷತ್ ತುಂಬಾ ಹೊಡೆದಾರ ಈಗ ಸದ್ಯ. ಮೊದಲಿದ್ರು ನಾಲ್ಕು ಜನ, ಈಗಿಲ್ಲ. ಅದಕ್ಕೆ ಈಗ ನಾಲ್ಕು ವಿಧಾನ ಪರಿಷತ್ ಏನು ಸ್ಥಾನ ತುಂಬಾ ಹೊಡೆದಾರು, ಅದಕ್ಕೆ ತಾವು ಒತ್ತಾಯ ಮಾಡಿ ಇಬ್ಬರಿಗೆ, ಡಿ ಸಿ ಎಂ ಅವ್ರಿಗೆ, ಸಿ ಎಂ ಅವ್ರಿಗೆ ಒತ್ತಾಯ ಮಾಡಿ ಈ ನಮ್ಮ ಕಡೆ ಉತ್ತರ ಕರ್ನಾಟಕ ಒಂದ ಜೈನ್ ಸಮುದಾಯಕ್ಕೆ ಒಂದು ನಾಮಿನೇಟೆಡ್ ಎಮ್ ಎಲ್ ಸಿ ಮಾಡಿ ಕೊಡ್ಬೇಕಂತೇಳಿ ನಿಮ್ಗೆ ಕಳಕಳಿ ವಿನಂತಿ ಮಾಡ್ತಾರೆ. ಯಾಕಂತಂದ್ರೆ ನೀವು ಎಂಟರಾಗ ಕೂಡ ಎಂಟರ ಎಂಟನೇ ಇಸ್ವಿಯಾಗ ನಮ್ಮ ಮೊದಲನೇ ಶಾಸಕ ಆದಾಗ ತಾವಾಗ ನಮ್ಮ ಕೂಡ ಸಮಾಜ ಕಲ್ಯಾಣ ಸಚಿವರಿದ್ರಿ. ಆಗ ನಾನು ಬಹಳ ಪ್ರೀತಿಯಿಂದ ನನ್ನ ಕೆಲಸ ಮಾಡಿಕೊಟ್ಟರೆ ಅದನ್ನ ಮರೆಯಂಗಿಲ್ಲ. ಅದಕ್ಕೆ ಈಗ ಯಾಕೆ ಅವತ್ತು ನೀವು ಸರ್ಕಾರದಾಗ ಮಂತ್ರಿ ಅದರಿ, ನಮ್ಮ ಈ ಜೈನ ಸಮುದಾಯ ಮುಗ್ಧ ಸಮುದಾಯ ಇದೆ. ಇದು ಯಾರು ಕೂಡ ಜಗಳ ಮಾಡೋ ಸಮುದಾಯ ಅಲ್ಲಿದ. ಅದಕ್ಕೆ ಬಹಳ ಬಡವರು ಅದಾರೆ ಈ ಸಮುದಾಯದಾಗು. ಈ ಹೊಳಿ ಬೆಲ್ಟದಾಗ ಶ್ರೀಮಂತರಿದ್ರೆ ಉಳಿದ ಕಡೆ ಮಧ್ಯ ಭಾಗದಾಗೆಲ್ಲ ಬಡವರು ಅದಾವ. ಅದಕ್ಕೆ ದಯಮಾಡಿ ಒಂದು ನಿಗಮ ಮತ್ತು ಒಂದು ನಾಮನಿರ್ದೇಶನ ಎಮ್ ಎಲ್ ಸಿ ಮಾಡಿಕೊಡ್ಬೇಕಂತೇಳಿ ಈ ಸಮಾಜದ ಪರವಾಗಿ ತಮಗೆ ಕಳಕಳಿ ವಿನಂತಿಯನ್ನು ಮಾಡ್ಕೊಂಡ ಈ ಭಾಗಕ್ಕೆ ಉತ್ತರ ಕರ್ನಾಟಕ ಈ ಸಮಾವೇಶಕ್ಕೆ ತಾವು ಬಂದ ಶೋಭೆಯನ್ನು ತಂದರಿ. ನಿಮ್ಮ ಜೈನ ಸಮಾಜ ವತಿಯಿಂದ, ನನ್ನ ವೈಯಕ್ತಿಕ, ನನ್ನ ಕ್ಷೇತ್ರದ ವತಿಯಿಂದ ನಿಮಗೆ ಧನ್ಯವಾದ ಹೇಳಿ ನನ್ನ ಮಾತೆ ವಿರಾಮ ಕೊಡ್ತೇನೆ.